ಅಬಾ ಬಾ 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 ಬಾ, ಏನ್ ಕಾಲ್ರಿ ಕಲಿಗಾಲ ಅಂತೇನೆ. ಮೃಗಶಿರ ಮಳಿ ಹೋಗಿ ಹಿಂಗಾರಿ ಪೀಕ್ ಸಮಯಕ್ಕೆ ಹೋತ್ರಿ, ಪೀಕ್ ಸಮಯಕ್ಕೆ ಹೋತ. ಇನ್ನು ರೈತರ ಜೀವನ ಹೆಂಗ ಮಾಡುದ್ರಿ, ಹೆಂಗ ಮಾಡುದ ಒಂದು ತಿಳಿದಂಗ ಆಗೈತ್ರಿ, ಒಂದು ತಿಳಿದಂಗ ಆಗೈತಿ. ಅದಕ್ಕ ಸರ್ವಜ್ಞ ಹೇಳಿದ್ರಿ, ಸರ್ವಜ್ಞ ಹೇಳಿದ, ಉತ್ತರಿಯೋ ಬಾರದಿದ್ದರೆ ಉತ್ತಮರು ಹುಸಿ ನುಡಿದರೆ ಹೆತ್ತವರು ಮುನಿದರೆ ಲೋಕವ್ಯತ್ತೆಂದ ಸರ್ವಜ್ಞ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಮಣಿ ದೇವರ ನಿನ್ನ ತಾನ, ಕಡೆ ಮಾತ ಹೇಳತಾನ, ಕಣ್ಣಾಗ ಹೋದರ ಬಿಡುವಲ್ಲ ನಿನ್ನ. ಮತ್ತೇನ್ರಿ ಸರ್ವಜ್ಞನ ತುಳುಕಿನ ಪೆನಿಕಿನ ಕವಿಗಳ ನಮಸ್ಕಾರ ರೀ. ದಾರಿ ಬಿಡ್ತೀರೇನ್ರಿ ಒಂದ್ ಸ್ವಲ್ಪ?
ದಾರಿ hold on hold on hold on.
ಹಾ ಹಾ
ಅವಸರವೇ ಅಪಘಾತಕ್ಕೆ ಕಾರಣ. ಅತಿ ವೇಗ ತಿಥಿ ಬೇಗ ಅಂತ ಕೇಳಿಲ್ಲವೇ? ಅವಸರವೇಕೆ ಚಿನ್ನ?
ಅಲ್ಲಲ್ಲ ಅಲ್ರಿ ಸಾಹೇಬ್ರ, ನಾನು ನಿಮ್ಮ ಶಾಸ್ತ್ರ ಪುರಾಣ ಕೇಳಕ್ ಬಂದಿಲ್ಲ. ನಾನು ಅರ್ಜೆಂಟ್ ಬಜಾರ್ಗೆ ಹೋಗ್ಬೇಕಾಗೈತಿ, ದಾರಿ ಬಿಡ, ನಾನು ಹೋಗ್ಬೇಕು.
ಬಜಾರ್ಗೆ ಯಾಕ ನನ್ನ ಹುಡುಗಿ?
ಮತ್ತ ಇನ್ನೆಲ್ಲಿ ಹೋಗಂತಿ?
ನಿಮ್ಮಪ್ಪ ಯಾವ ಕೆಲಸಕ್ಕೆ ಹಚ್ಚಾನ ನನ್ನ ಹುಡುಗಿ?
ಹೌದು ಮರ. ಅಲ್ಲ, ಅವನು ಮಳೆ ಇಲ್ಲ ಬೆಳೆ ಇಲ್ಲ ಅಂತ ಜನ ಎಲ್ಲ ಕುಂತ ಅಳಕ್ ಕುಂತ ಕುಂತಾರ, ನಿನಗೆ ಎದ್ರ ಚಿಂತೆ ನಿಮ್ಮ ಅವನು. ಅಲ್ಲ, ಅವನು ಒಂದು ಹೊತ್ತು ತಿಂದ್ರ ಒಂದು ಹೊತ್ತು ಹೊಟ್ಟಿನೇ ತುಂಬತೈತಿ ಅಂದ, ನೀನು ಯಾಕೆ ಚಿಂತೆ ಮಾಡ್ತೀಯ ಅಂತ ನಾನು.
ಚಿಂತೆ ಮಾಡಿ ಏನ್ ಮಾಡ್ತಿ? ಯಾಕ್ ಚಿಂತೆ ಮಾಡ್ತೀದಿ ಎಲೆ ಮನವೇ ನಿನಗ?
ಯಾಕ್ ಚಿಂತೆ ಮಾಡತಿದಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲ ಎಲೆ ಮನವೇ.
ಪಾಪ ಏಯ್ ಹೋಗ್ಲೇ, ಚಿಂತೆ ಮಾಡ್ಲಾರ್ದ ಹೊಟ್ಟಿಗೆ ಬೇಕಲ್ಲಪ್ಪ ಕೂಳು.
ಅದಕ್ಕೆ ಕಾಜಿ ಮಾಡಬೇಡ ಹುಡುಗಿ, ಕಾಜಿ ಮಾಡಬೇಡ.
ಹಾ ಬ್ಯಾಡಂತ್ಯ?
ಸಿದ್ಲಿಂಗಜ್ಜ ಬಸವಣ್ಣನ ಆಶೀರ್ವಾದ ಇರು ಮಠ ಚಿಂತೆ ಮಾಡಕ್ ಹೋಗ್ಬೇಡ, ಚಿಂತೆ ಮಾಡಕ್ ಹೋಗ್ಬೇಡ.
ಹಿಂಗಾಗೈತೆ ಅಂತ ತಿಳಿದ ನಮ್ಮ ಅಪ್ಪ ನನಗೊಂದು ಫಸ್ಟ್ ಕ್ಲಾಸ್ ಕೆಲ್ಸಕ್ಕೆ ಹಚ್ಬಿಟ್ಟ ನೋಡಿ.
ಆ ಯಾ ಕೆಲಸ ರೀ ಅದು?
ಹಾ
ಯಾ ಕೆಲಸ?
ಆತ್ಯಾಕ ಬಾಯಿ ತೆಗಿಗತ್ತಿ ಹಾ ಅಂತ ಹೇಳ್ತೀನಿ ಕೇಳ ನೋಡ.
ಮತ್ತೇನ
ಪೆರೆ ಹಣ್ಣ, ಮಾವಿನ ಹಣ್ಣು, ಚಿಕ್ಕು ಹಣ್ಣು ಇಂಥ ತೋಟ ಹಿಡ್ದಾನ. ಆ ತೋಟದಾಗಿಂದ ಹಣ್ಣು ಹರ್ಕೊಂಡ್ ಬಂದ ನಾನು ಮಾರಕ್ ನಿಂದಿರ್ತೇನೆ.
ಅಲ್ರಿ, ಇಂಥ ಕಾಲದಾಗ ಅದು ನೀವು ಹಣ್ಣು ಮಾರಾಕ್ ಕೊಟ್ಟಿರಿ ಅಂದ್ರ ನಿಮ್ಮನ್ನ ಮೆಚ್ಚತಕ್ಕದ್ದ ರೀ, ಮೆಚ್ಚತಕ್ಕದ್ದ.
ಹಾ, ಅಂದ್ರ ಏ ಅವನು ಹೊಟ್ಟೆ ತುಂಬಬೇಕಲ್ಲ ಮರ, ಹೋಗಬೇಕ ಈಗ ಏನಾಗಲ್ದಕ್ಕ.
ಅದಕ್ಕ ಕರೆ ಐತ್ ಬಿಡ್ರಿ, ನೀವು ಹೇಳುದು ಕರೆ ಐತಿ.
ಕರೆ ಐತೆ.
ದೇವ್ರ ದುಬ್ಬ ಒಂದ್ ಕೊಟ್ಟಿದ್ರ ಚಲೋ ಇತ್ತ, ಹೊಟ್ಟಿ ಒಂದ್ ಕೊಟ್ಟು ಬಿಟ್ಟಾನ್ರಿ, ಹೊಟ್ಟಿ ಒಂದ್ ಕೊಟ್ಟು ಬಿಟ್ಟಾನ.
ಎದಕ್ಕ ದುಬ್ಬನ ಇಲ್ಲ ಅಂತ ನಿನಗ?
ದುಬ್ಬ ಐತಲ್ಲ, ಚೆಕ್ ಮಾಡ್ತೀನಂದ್ರ ಬೆನ್ ತಟ್ರಿ ನೋನು.
ಏ ಏ ಏನಂತ ಮಾತಾಡ್ತೀವ? ಅಲ್ಲಿ ಈಗೇನು ಅಷ್ಟ್ ಹೆಂಗಾರ ಮಾಡಿ ನನ್ ಕೂಡ ನೀನು ವ್ಯಾಪಾರ ಮಾಡಕ್ ಬರೋ ಅಂದಂಗಾತ. ಇಲ್ಲ ದೋಸ್ತ, ನಮ್ಮಪ್ಪ ಒಪ್ಪಂಗಿಲ್ಲ. ಅಲ್ಲ, ನೀನು ಕರ್ಕೊಂಡು ಹೋಗಿ ನಮ್ಮಪ್ಪಗೆ ನಾ ತೋರಿಸಿ ಆಮೇಲೆ ನನ್ನ ಮನೆ ಬಿಟ್ಟು ಹೊರಗಾಗ್ತಾನ ನಮ್ಮಪ್ಪ. ಬೇಡ ಮಾವರೆ.
ಅಲ್ರಿ, ನಮ್ಮ ಹುಡಿಯಾದ್ರ ಇವು ಮಾವನ ಹೊಲದಾಗ ಮಾವಿನ ಹಣ್ಣು ಅದಾವ್ರಿ, ಮಾವಿನ ಹಣ್ಣ.
ಹಾ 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 ಅದಾವ.
ನಿಮಗ ಬೇಕಂದ್ರ ತಂದ ನಾನ ಕೊಡ್ತೇನ್ರಿ, ನಿಮ್ ಜೋಡಿ ವ್ಯಾಪಾರಕ್ ನಾನ ಬರ್ತಾನ.
ಬೇಕಂದ್ರ ಹೆಂಗಂತೀಯ? ಹೋಗಿ ಬಿಡೋಣ, ಮತ್ತೆ ತಡ. ಹೊಡಿಗೆ ಚಿಲ್ಗಿಲಿ.
ನಿಜ ಹೇಳಾತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ.
ಯಾವಾಗಿಂದ?
ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? One two three four. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ಏ ಮಾವ, ಅಲ್ಲಿ ಯಾರೋ ಈ ನಮೂನಿ ಬರಾಕತ್ತಲ್ಲ ಕೊಳ್ಳಕ್ ಬಂದಾಗ ಇಲ್ಲಿ ಹಾಕೊಂಡು.
ಸಿಟಿ ವಾಜಲಿ ಗಾಡಿ ಸುಟಲಿ, ಸಿಟಿ ವಾಜಲಿ ಗಾಡಿ ಸುಟಲಿ, ಸಿಟಿ ವಾಜಲಿ ಗಾಡಿ ಸುಟಲಿ, ಅಣ್ಣ ಬಜಾರ ಗೆಲಾನವರ
ಹೌದಾ?
ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ, ಸಿಟಿ ವಾಜಲಿ ಗಾಡಿ ಸುಟಲಿ, ಸಿಟಿ ವಾಜಲಿ ಗಾಡಿ ಸುಟಲಿ, ಅಣ್ಣ ಬಜಾರ ಗೆಲಾನವರ ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ, ಕೋರಿಗರ ತಟ್ಟಿನ ದಾಂಡಾದರ. ಮೊಬೈಲ್ ರೀ, ಮೊಬೈಲ್ ಅಂತೇನಿ. ಹಳ್ಳಿಯಿಂದ ದಿಲ್ಲಿವರೆಗೂ ಮಾತಾಡೋ ಮೊಬೈಲ್ ಅದಾವ್ರಿ ಮೇಡಮ್. ನಮ್ಮ ಕಡೆ ದಿಲ್ಲಿವರೆಗೂ ಮಾತಾಡೋ ಮೇಡಮ್ ಅದಾವ. ನಿಮಗ ಬೇಕಂದ್ರ ಮೊದ್ಲಿನ ಓಲ್ಡ್ ಮೊಬೈಲ್ ರೀ, ಸುತ್ತು ಸುತ್ತಿ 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 ಮಾತಾಡುವಂತ ಮೊಬೈಲ್ ಅದಾವ್ರಿ. ಈ ಬ್ಯಾಡ ಅಂದ್ರ ಬಟನ್ is ಇಚ್ಕತಾರಲ್ರಿ, ಅವು ಅದಾವ್ರಿ ಮೇಡಮ್, ಅವು ಅದಾವ.
ಬ್ಯಾಡಂದ್ರ
ಹೌದು ಬ್ಯಾಡ ಅಂದ್ರ ನಿಮಗ ಈಗ ಸದ್ಯಕ್ಕೆ ಬಂದಾವಲ್ರಿ. ಸರ್ ಸರಿಸಿ ಸರ್ ಸರಿಸಿ ಸರೀಸಿ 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 ಮಾತಾಡೋ ಅದಾವ್ರಿ, ಮಾತಾಡೋದವ. ನಿಮಗ ಯಾವ ಮೊಬೈಲ್ಗೆ ಯಾವ ಸಿಮ್ ಬೇಕು ಹೇಳ್ರಿ, ಅವೆಲ್ಲ ನನ್ನ ಕಡೆ ಅದಾವ್ರಿ, ಎಲ್ಲ ಅದಾವ.
ಬಾ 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 ಬಾ. ಅಲ್ಲ ಲೇ ಜೋತಾಡ್ಸ್ಕೊಂಬಂದ್ ಜೋಕ್ಮಾರ, ಯಾವಪ್ಪ ನಿನ್ ಲೈನ್
ಕೊಡ ಎಣ್ಣೆ.
ನಿಮಗ ಬೇಕಂದ್ರ ಸೊನ್ನಿ ಮಾಡ್ಬೇಕಂದ್ರ ಸ್ಯಾಮ್ಸಂಗ್ ವಾಯ್ಸ್ ಕ್ಲಿಯರ್ ಐತ್ರಿ.
ಬೇಕಂದ್ರ?
ಗಡಬಡ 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 ಮಾತಾಡ್ಬೇಕಂದ್ರ ಲೋಕನ ಕಾರ್ಬನ್ ಸೆಟ್ ಐತ್ರಿ, ಕಾರ್ಬನ್ ಸೆಟ್ ಐತಿ.
ಸೊನ್ನೆ ಸೊನ್ನೆ. ಹಾ ಹೌದಾ?
ನೀ ಹಿಂಗ ಇಲ್ಲೇ ನಮ್ಮ ಅಜ್ಜನ ಮಠದಿಂದ ಬಸವಂದ್ರ ಗುಡಿ ಮಠ ಅಡ್ಡಾಡಿ ಅಡ್ಡಾಡಿ ಮಾತಾಡ್ಬೇಕಂದ್ರ ನೋಕಿಯಾ ಐತ್ರಿ ಮೇಡಮ, ನೋಕಿಯಾ ಐತಿ.
ಹಾ ಹಾ
ನಿಮಗ ಬೇಕಾದ್ರ ಪೈಲ ರೊಕ್ಕ, ಆಮೇಲೆ ಮೊಬೈಲ್ ಕೊಡ್ತೇನ್ರಿ. ಬೇಕಾದ್ರೆ ಹೇಳ್ರಿ, ಪಟ್ನ ಈಗ ಕೊಟ್ಟು ಬಿಡ್ತೇನೆ.
ಬಾ.
ಏನ್ ಕೊಡ್ತಿಲೇ ಸಂಗೀಗೆ?
ಏನ್ಲೇ?
ಏ
ಅದು ನನ್ನ ಮುಂದ ಮಗನ ಯಾತ್ರಲೇ ಮಗನ ಯಾತ್ರ.
ಲೇ ಸಂಗ್ಯಾ ನನ್ನ ಮಗನ, ನಿನಗ ಬೇಕಂದ್ರ ಹೇಳಿ ಮಗನ, ನಿನಗೂ ಬೇಕಂದ್ರ ಹೇಳ. ನನ್ನ ಕಡೆ ಸಾಕಟ್ ಅದಾವ ಲೇ, ಸಾಕಟ್ ಅದಾವ. ನಾನು ದಿವ್ಸ ಹತ್ತು ಊರ್ ಅಡ್ಡಾಡಿ ಡೈಲಾಗ್ ನಿನಗ ಮಾತು ಹೇಳ್ತೇನೆ ಲೇ ಮಗನ, ನಿನಗ ಮಾತು ಹೇಳ್ತೇನೆ.
ಕಾರೇ ಮಹಾರಾಜ ಚುಪ್ ಬೇಟರೇ ಬಚ್ಚೆ.
ಏ ಏ ಡೈಲಾಗ್ ಕಿಂಗ್ ರಾಜ್ಕುಮಾರ್ ಅವನು ಅವನ ನಿಮ್ಮಂತವ್ರ ನೀತಿ ತಪ್ಪಿದಲ್ಲಿ ನರಕ ಆಗೈತಿ ರೀ ನಮ್ಮ ಲೋಕ, ಪೂರ ನರಕ ಆಗಿಬಿಟ್ಟೈತಿ.
ಏ
ನಿನ್ನ ಸ್ವಾಮಿನ ನಿನ್ನ ಹತ್ರ ಇಟ್ಕೋ, ನಿನ್ನ ಮೊಬೈಲು ನಿನ್ನ ಹತ್ರ ಇಟ್ಕೋ, ಸುಮ್ ಸರ ದಾರಿ ಬಿಡ, ನಾನು ಹೋಗ್ಬೇಕು.
ನೋಡ ನೋಡ ಸಂಗೆ ಅವ್ರ, ನಿಮಗ ಬೇಕಂದ್ರ ಆ ಸತ್ಯಾಗ್ನಿ ವ್ಯಾಪಾರ ಮಾಡೋ ಜಾಗೆ ಅಲ್ಲಿ ತೋರ್ಸಿದಂದ್ರ ನಂದು ಅಲ್ಲೇ ವ್ಯಾಪಾರ ಆಕೈತೆ.
ಹಾ ಅಲ್ಲಿ ಯಾಕೈತ?
ನೀನ್ ಜರ್ ನನ್ನ ಕೈ ಹಿಡಿದೆ ಅಂದ್ರ ನೀ ಲೈಫ್ ಲಾಂಗ್ ಉದ್ಧಾರಣ.
ಹಾ
ನನ್ನ ಜೊತೆ ಕೈ ಹಿಡಿದಿ ಲೈಫ್ ಲಾಂಗ್ ಉದ್ಧಾರ. ಆ ಮಗನ ಕಡೆ ಏನೂ ಇಲ್ಲ, ಕ್ಯಾಬಿನೇ ಮೇರಾ ಹಾತ್ ಧರ ಗಾಂವ್ ಕೋ ಜಾಗ ಜಾತಾ ಹೈ.
ಇಲ್ಲ.
ಹಾ?
ಸಂಗಿ ಅವ್ರ ಅವನ ಜೋಡಿ ನೀವು ವ್ಯಾಪಾರ ಮಾಡಿರ ನೀವು ಹೊಕ್ಕಿರಿ ಪಾಂಡ್ಯರೇ ಪಾಂಡೆ.
ಹಾ ಹಾ ಮಾಡಿರ
ಅದ ಅಲ್ದ ಮತ್ತ ಬೇಕಾ ಅಂದ್ರ ನಿಮ್ಮನ್ನ ಕೂದ್ಲಾ ಪಿನ್ನ ಮರಕತ್ತಾನ.
ಹಾ
ಕೂದ್ಲದಾವೇನ್ರಿ ಕೂದ್ಲ, ಪಿನ್ನದಾವೇನ್ರಿ ಪಿನ್ನ ಅಂತೇಳಿ ಹಸ್ತಾನ್ರಿ.
ಹಾ ಹಾ
ಅವನೇನ್ ಮಾಡ್ತೀರಿ?
ಚಿನ್ನು.
ನನ್ನ ಜೊತೆ ಬರ್ರಿ, ನನ್ನ ಜೊತೆ ಬರ್ರಿ.
ಏ ಸಂಗ್ಯಾ ನನ್ ಮಗನ, ಆ ಬಾಂಡೆದಾಗ ರುಚಿ ಇದ್ದಿದ್ ನಿನಗೇನ್ ಗೊತ್ತಲೇ ಮಗನ, ನಿನಗೇನ್ ಗೊತ್ತ? ಬರೇ ಒಂದು ಗುಂಡೆ ಮರನ ಅಂದ್ರ ಮಗನ ಎರಡ್ ಸಾವಿರ ತೆಗಿತೇನೆ ಲೇ ಮಂಗ್ಯಾನ ಮಗನ, ಎರಡ್ ಸಾವಿರ ತೆಗಿತೇನೆ.
ಆ ಗಪ್ಪಸರಿ ರಾಂಡ ತಲೇಕ
ಏ ಚಿನ್ನು,
ಏ ಚಲ್ಲಕ ಬಾಲಕ ಬಸಲ ಮುಸ್ಕರ ನಿಮ್ ಅಲ್ಲ, ನಿಂದ ಏನ್ ಹಾಕಿರೋಲ್ಲಕ? ಇಲ್ಲ ಬಾಂಡಿ ಮರಕ್ ಬಂದೇವ ಏನು ಮೊಬೈಲ್ ಮರಕ್ ಬಂದೇವ ನೀನು?
ಏ ನಂದು ಮೊದ್ಲೇ ದಂಧೆಗ ಆದ.
ಅದನ್ನ ಹೇಳ ನನಗೆ ಮೊದ್ಲು. ಬರ್ರಿ, ನನಗೆ ಯಾವ್ದು ಬೇಕಾಗೈತೆ ಅಂದ್ರ ಮಾರಿ ನೋಡಿದ್ರ ಲವ್ ಆಗ್ಬೇಕು, ಮೊಬೈಲ್ ಮಾರಿ ನೋಡಿದ್ರ ನೀನು
ಹ್ಮ್ ಹ್ಮ್ ಹೌದಾ? ಹಾ ತಗೋರಿ ಅವ್ವ, ಇಲ್ಲೇ ಐತು ಕಿಸೆದಾಗ ಐತ್ ತಗೋ. ಎಂತಾದ್ ಬೇಕಂತ ತಗೋದ. ಯಾಡವ ಇದು ನಿನಗ ಹಂಗ ಪ್ರಿಯ ಅದ, ಹಂಗ ಪ್ರಿಯನ ನಿನಗದ.
ಫ್ರೀನಾ?
ವಾಪಸ್ ಅತಿ ಕೇರ ನಿಮ್ಮ ಅವ್ರ ಹಣೆಗೆ ಮತ್ತದ.
ಏ ಇಲ್ಲ ಮರಿ ಇಸ್ಕೊಂಗಿಲ್ಲ. ಆಕಿ ನಮ್ಮ ಆಕಿಲೆ, ಆಕಿ ನನ್ನ ಆಕೆ, ಆಕಿಗೆ ಕೊಟ್ಟೇನೆ ಮಗನ, ನಾ ಆಕಿಗೆ ಕೊಟ್ಟೇನೆ.
ಏನ ಮಗನ ನಿನ್ನಾಕೆ ಬೆ ಮಗನ
ನೋಡಿ, ಬಿಡಬೇಡ ಬಿಡಬೇಡ ಹೊಕ್ಕತ. ಮೊದಲು ಪ್ರಶ್ನೆ ಪ್ರ ಪ್ರವೇಶಕ್ಕೆ ಬಂದವ ನೀ ಇದಿ.
ಒಟ್ಟ ಬಿಡುದಿಲ್ಲ ಮಗನ, ಒಟ್ಟ ನಡವೂರಾಗ ಕಡದಾರ ಕಡಲಿ ಒಟ್ಟ ಬಿಡುದಿಲ್ಲ.
ಹೆಂಗಂತೀಯ?
ಭಯ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ
ಆಗ ಆಗೈತಲ್ಲ ಮರ್ರ, ಅದ
ಹೊಡಿ.
ಆಗೈತದ ಆಗ.
ಇನ್ನೊಮ್ಮೆ ತಗೋ, ಇನ್ನೊಮ್ಮೆ.
ಇನ್ನೊಮ್ಮೆ ಏ ಬೇಡ, ಹೊಡಿ ಬಿಡಬೇಡ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಯಾರ
ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. One two three four. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರ್ದಂಗ ಆತೈತಿ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿದಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಪ್ಪಾಜಿ?
ಯಾರೇ ಕೂಗಾಡಲೆ, ಊರೇ ಹೋರಾಡಲೆ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಕು ಕೆಳಗಿಡಿ ಅಳುಕದೆ ಮುಂದೆ ಸಾಗುವೆ. ಅರಹುಯ್ ಅರಹುಯ್ ಅರಹುಯ್. ಛೇ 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 ಯಪ್ಪ, ಏನು ಗಂಟು ಬಿತ್ರಿ ನನ್ನ ಮಗಳ, ಏನು ಗಂಟು ಬಿದ್ದ ಅಲ್ಲ. ಇವನ ಅವನ ಒಂದ ಹಡಿಬಾರ್ದ ಹಡದ ರಗಡ ರಗಡ ಹೋತ್ರಿ ಅಪ್ಪ ನನ್ನ ಬಾಳೆ ರಗಡ ರಗಡಾಗಿ ಹೋತೆ. ಸಂಗವ್ವ, ಏ ಸಂಗವ್ವ, ಎಲ್ಲಿ ಅಡಿ ಕುಂತೀಯೋ ನೀರಾಗಿನ ನಿಂಗವ್ವ? ಒಬ್ಬಾಕೆ ಮಗಳಂತ ರಸಬಾಳಿ ಹಣ್ಣು ಬೆಳೆಸಿದಂಗ ಬೆಳೆಸಿನಲ್ಲ ಯವ್ವ, ನಿನ್ನ ರಸಬಾಳಿ ಹಣ್ಣು ಬೆಳೆಸಿದಂಗ ಬೆಳೆಸಿನಲ್ಲ, ಇನ್ನ ಯಾರ ಕೈಯಾಗ ತಿನ್ನಾಕ ಸಿಕ್ಕಿಯೋ ಅಂತೀನಿ. ಹಾ, ಇದೇನು ಯಪ್ಪ ದೆವ್ಗಾಳಿ ಧೂಳ ಕಣ್ಣು ಕಾಣದಂಗ ಹಾರಾಕತ್ತಲೋ ಯಪ್ಪ, ಕಣ್ಣು ಕಾಣಂಗ ಹಾರಾಕತ್ತಲ್ಲ. ಈ ಧೂಳದಾಗ ಬರೀ ಗೆಜ್ಜಿ ಸಪ್ಪಳ ಕೇಳಾಕತ್ತೋ ಯಪ್ಪ, ಗೆಜ್ಜಿ ಸಪ್ಪಳ ಕೇಳಾಕತ್ತತೆ. ಈ ಗೆಜ್ಜಿ ಸಪ್ಪಳದಾಗ ನಮ್ಮೂರ ನಯ್ಯ ನಗರ ಮಠದ ಕುದುರೆ ಕುಣದಂಗ ಕುಣ್ಯಾಕತ್ತಲ್ಲೋ ತಕ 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 ಅಂತ. ಸಂಗವ್ವ, ಏ ನಿನ್ನ ಊಣ ಸಂಗವ್ವ, ಎಲ್ಲಿದೀಯೋ ಅಯ್ಯವ್ವ? ಹ, ಈಕೆ ನನ್ನ ಮಗಳ ಅಂತೇನೆ.
ಯಪ್ಪ ಬಡಿಬೇಡ, ನಾನು ದೆವ್ವಲ್ಲ ನಿನ್ ಮಗಳು.
ನಿನ್ನ ಅವನ ಮುಸಕ ಮುಸಕ ಹಾಕೊಂಡು ಕುಂಡಿರ್ತೀಯ, ನಿನ್ನ ಅವನ ಹುಡುಕ ಹುಡುಕ ಸಾಕಾತೆ.
ಎಲ್ಲಿ ಹುಡುಕಿ ಹುಡುಕಿ ಸಾಕಾತೋ ನೀನು ಅವ್ನು ನಿನಗ. ಅಲ್ಲಪ್ಪ ನಾ ಎಲ್ಲ ನೋಡು ಬರಾಕತ್ತಿದ್ನ, ಆದ್ರೆ ಇವ್ರಿಬ್ರು ಅದಾರಲ್ಲ ತಡ್ಕೊಂಡು ನಿಂತಾರ, ಕೇಳವ್ರು ಯಾಕೆ ನಿಂತಾರ ಅಂತ.
ನಮಸ್ಕಾರ.
ನಮಸ್ಕಾರ ರೀ ಅಜ್ಜವ್ರ, ನಮಸ್ಕಾರ.
ನನಗ ಅಜ್ಜ ಅಂತೀಯನಲೇ ಬೇವರ್ಸಿ, ಹಳೆ ಬೇವರ್ಸಿ. ಏನು ಮೂಲಂಗೆ, ಹಳೆ ಮೂಲಂಗೆ, ನನ್ನ ಮಗಳನ್ನ ಯಾಕೆ ತಕ್ಕೆ ಪಡ್ಕೊಂಡ್ ನಿಂತಿರೋಲೆ ಬೇವರ್ಸಿ ನನ್ನ ಮಕ್ಕಳ್ರ್ಯಾ?
ಮಾವಾರ ದೇವಗಾಳಿ ಎದ್ದಿತ್ರಿ, ದೇವಗಾಳಿ ಅಂತೇನಿ. ಆ ದೇವಗಾಳಿ ಆಗ್ರೆ ನಿಮ್ಮ ಮಗಳು ಅದಾಳಲ್ರಿ, ಆ ದೇವಗಾಳಿ ಕಡತ್ನಾಗ ಸಿಕ್ಕ ಮಾವ ನಿಮ್ಮ ಮಗಳ ಮುಗ್ನ್ಯಾಗ ಬಾಯಾಗ ಕಣ್ಣಾಗ ಎಲ್ಲಿ ಏನು ಬೇಕಾದಂಗ ದೂಸ್ ಹೋಗೈತೆ. ಹರಿತನ ಹರೈತ್ ನಿಮ್ಮ ಮಗಳದ ನೋಡಿದ್ದನ್ನ ನೋಡೇನಿ. ಆಕೆ ಎಲ್ಲಿ ನಮ್ಮ ರಾಯನಗರ ಹೂ ಊರ್ಯಾಗ ಬೀಳ್ತಾಳ ಅಂತ ಹೇಳಿ ಗಟ್ಟಿಯಾಗಿ ಹಿಡ್ಕೊಂಡು ನಿಂತೇನೋ ಮಾವ, ಗಟ್ಟಿಯಾಗಿ ಹಿಡ್ಕೊಂಡು ನಿಂತೇನೆ.
ಹೌದೇನೋ ಯವ್ವ, ಈ ಬೇವರ್ಸಿ ನನ್ನ ಮಗ ಮೋಡ್ಕ ಹಿಂಗ್ ಹೇಳಾಕತ್ತಾನ, ಕರೆ ಐತೆನೋ ತಂಗಿ, ಕರೆ ಐತೆನ?
ಹೌದು ಹೌದಪ್ಪ, ಈ ಮೋಡ್ಕ ಹೇಳೋದ ಕರೆನೇ ಐತಿ.
ಹಾ ಹಾ
ಅವ್ರಿಬ್ರು ಇರ್ಲಿಲ್ಲ ಅಂದ್ರ ನನ್ನ ಸುದ್ದಿ ನನ್ನ ಕತಿ ನನ್ನ ಲಂಗ ಹರ್ಕೊಂಡು ಆ ಕಡೆ ಹೋಗ್ತಿತ್ತಪ್ಪ.
ಹಾ ಹಾ ಅಯ್ಯೋ ಯವ್ವ, ನನ್ನ ಕರ್ಮದ ಹಾದಿ ಅಂತನ. ಈ ಬೇವರ್ಸ್ ನನ್ನ ಮಕ್ಕಳ ನಿನ್ನ ಲಂಗ ಆಟ ಮುಟ್ರು, ಮತ್ತೇನಾರ ಮುಟ್ಟಾಕ್ ಬಂದಿದ್ರು ನಿನ್ನ ಊಡ ನಡಿಯನ ಮನಿಗೆ.
No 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 no, ಹೋಗಿ ಬರ್ಲಿ.
ಹೋಗುದ ಹೊಕ್ಕಿರಿ ಮಾವಾರ. ತ ತ ತ ತಡೀರಿ,
ಏನದು?
ಅಲ್ರಿ ಮಾವರ, ನಾವು ಮಾಡಿದ ಉಪಕಾರಕ್ಕ ಒಂದ್ ಟ್ಯಾನ್ಸರ್ ಹೇಳು ಮಾವ, ಒಂದ್ ಟ್ಯಾನ್ಸರ್ ಹೇಳ.
ಅಲ್ರಿ
ದೊಡ್ಡ ಉಪಕಾರ ಮಾಡಿದ್ರಲಿ ಮಂಗನ ಮಕ್ಕಳ್ರಿ, ಆ ದೊಡ್ಡ ಉಪಕಾರ ಮಾಡಿದರೆ. ನನ್ನ ಮಗಳು ಹಿಂಗ ಹಾರಿ ಹೊಂಟಳು, ಗಬಕ್ಕಡು ತೈಕ್ ಹಾಕೊಂಡ ಮಂಗನ ಮಕ್ಕಳ್ರಿ ಇಬ್ಬರು ಕೂಡಿ ಹಿಡ್ಕೊಂಡ್ ನಿಂತಿರಲ್ಲ, ದೊಡ್ಡ ಉಪಕಾರ ಮಾಡಿದ್ರಲ್ಲ, ದೊಡ್ಡ ಉಪಕಾರ ಮಾಡಿದ್ರಿ. ನಿಮ್ಮನ್ನ ಮನಿಗಟ್ಟ ಯಾಕ್ರಲೇ ಬೇವರ್ಸಿ ನನ್ನ ಮಕ್ಕಳ್ರಿ, ನಿಮ್ಮನ್ನ ಬಾಡಿಗೆ ಗಾಡಿ ಮಾಡಿ ಮನಿಗ್ ಕರ್ಕೊಂಡು ಹೋಗಿ ಅವಲಕ್ಕಿ ನನ್ನ ಜವಾರಿ ಬಾಳಿಕಾಯಿ ನಿಮಗ ತಿಳಿಸ, ಮ್ಯಾಲ ಹೋದ ಕಪ್ಪ ಚಾ ಕುಡಿಸಿ ಬೇವರ್ಸ್ ನನ್ನ ಮಕ್ಕಳ್ರಿ ನಿಮ್ಮನ್ನ ಕಳಿಸ್ತಾನ ನಡ್ರಿ ಒಲೆ, ನಿಮ್ಮನ್ನ ಕಳಿಸ್ತಾನ ನಡ್ರಿ.
ಕಾಕ, ಜವಾರಿ ಬಾಳೆಹಣ್ಣು ಅಂತಾರಲ್ಲೋ ಮಾವಾರ, ಅದ್ ಐತು ಏನ ಬೈರೇಗೌಡ್ರ ಮುರ್ಕೊಂಡಾರು ಗೊತ್ತ ಇಲ್ಲಲ್ಲೋ ಕಾಕ, ಗೊತ್ತ ಇಲ್ಲ.
ಏ ಏ ಏ ಏ ಬೇವರ್ಸ್ ನನ್ನ ಮಗನ, ನಾನು ಕರಿ ಜವಾರಿ ಬಾಳೆಹಣ್ಣು ನೋಡಿದ್ರ ಹಂಗ ಕಟವಾಯಿ ಗುಟ್ಟ ನೀರ್ ಸೋರ್ತಾವಲೆ ಮಂಗನ ಮಗನ, ನಿನಗ ಕಟವಾಯಿ ಗುಟ್ಟ ನೀರ್ ಸೋರ್ತಾವ.
ಯಪ್ಪ
ಏ ಏ ಏ ನಿನ್ನ ಅವನ, ಏ ನಿನ್ನ ಅವನ ನಡಿ ಯವ್ವ ಹೋಗು ನಿನ್ನ.
ಏ ಮಾವ, ನಿಂದ ಕರಿ ಬಾಳೆಹಣ್ಣು ಬೇಡಪ್ಪ ನನಗ. ನಿನ್ನ ಕರಿ ಬಾಳೆಹಣ್ಣು ನೋಡ್ರಿ ಅಂದ್ರೆ ಮಾತ ಎಲ್ಲ ಸಮಸ್ಯೆ ಕಾವು. ನಿನ್ನ ಕರಿ ಬಾಳೆಹಣ್ಣು ನಿನ್ನ ಕಡೆ ಇಟ್ಕೋ, ನನಗೆ ಬೇಡಪ್ಪ ಬೇಡ.
ಹಾ ಹಾ ಹಾ
ಹೋಗುದು ಹೊಂಟಿ ನಿನ್ನ ಮಗಳು ಕರ್ಕೊಂಡ ಒಂದ್ ಮಾವ ಏನಾರ ಇನ್ನೊಂದು ಒಗೆ ಅಲ್ಲ ಸ್ವಾಂಗ ಒಗೆ.
ಏ ನಿನ್ನ ಅವನ ನೋಡ, ಆ ಬೇವರ್ಸನ ಮಕ್ಕಳನ್ನ ಇಬ್ಬರನ್ನು ತೆಕ್ಕದ ಬಡ್ಕೊಂಡ ನಿತ್ಯ ಅಂದ್ರ ಯವ್ವಾ ನಾ ಏನು ಮಾಡಲಿ ಅಂತೇಳಿ
ಮತ್ತೇನ್ ಮಾಡ್ತಿ? ಮದ್ವಿ ಮಾಡು ಮಾವ, ಮದ್ವಿ ಮಾಡ.
ದೂರಕ್ಕ. ಏ ನಿಂದ್ರಲೇ ಕರಿ ಹೆಗ್ಗಣದಂತವನ ನಿಂದ್ರ ಮಂಗಾರ ಮಗನ, ನನ್ನ ಬಂಗಾರ ಅಂತ ಮಗನ ಮದ್ವಿ ಮಾಡ ಮದ್ವಿ ಮಾಡ ಎಡ ಪುಕ್ಕಟ ಬಿದ್ದತ್ತಡಲೆ ಬೇವರ್ಸ್ ನನ್ನ ಮಗನ.
ಮಾವ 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 ಬಂಗಾರ ಎಂದಿಲ್ಲ, ಬಂಗಾರ ಹಂಗದ ನಿನ್ ಮಗಳ.
ಯವ್ವ ಹ
ಬಂಗ್
ನಿನಗೇನು ಗೊತ್ತೈತಲೆ? ಹ ಬಂಗಾರಕ್ಕಿಂತ ಹತ್ತೈತಿಲೆ ವಜ್ರಲೇ ನನ್ನ ಮಗಳ ವಜ್ರ
ನನಗೇನ ಬಂಗಾರ ಕಾಣಿಸೋಲ್ಪ ಇಲ್ಲಿ.
ಪಕ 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 ಅಂತ ಮಿಂಚತೈತೆ. ಓ ಬೇವರ್ಸ್ ನನ್ನ ಮಗನ, ಅದೇನು ಜಂಗ ಹಚ್ಚಿದ ಮೋರ್ಕ ಅಂತ ಮಾಡಿದೇನ ಬೇವರ್ಸಿ?
ಅದ ಕರೆ ಅದ ಕರೆ ಜಂಗ್ ಹತ್ತಿದ್ದೆ.
ಹಾ ಪಕ್ಕ ಒರಿಜಿನಲ್ ಬಂಗಾರ ಯವ್ವ
ಯಪ್ಪ.
ಏ ಮಾವ,
ಹಾ.
ಮಠ ಕೇಳುವ ಈ ದೇವರ್.
ಏ ಮಾವ,
ಹಾ ಹೇಳಪ್ಪ ಯಪ್ಪ.
ಅಕ್ಕಿದು ಇರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಟ್ಟ.
ಏ ಏನ
ಅದು ಮುರುದು ಮುರುಬಟ್ಟ ಅದಕ್ಕ ತ್ರಾಸ ಎಟ್ಟ. ಅದು ಇರೋದು ಮುರುಬಟ್ಟ ಅದಕ್ಕ ತ್ರಾಸ ಎಟ್ಟ. ಒತ್ತುತ್ತಿ ಮಂಡಾಗಿ ಹೋದ ಕಂಡ ನಿಂತಾನ ಬಟ್ಟ. ಒತ್ತುತ್ತಿ ಮಂಡಾಗಿ ಹೋದ ಕಂಡ ನಿಂತಾನ ಬಟ್ಟ. ಅದು ಇರೋದು ಮುರುಬಟ್ಟ ಅದಕ್ಕ ತ್ರಾಸ ಎಟ್ಟ. ಅದು ಮುರುದು ಮುರುಬಟ್ಟ ಅದಕ್ಕ ತ್ರಾಸ ಎಟ್ಟ. ಒಂದು ತಿನ್ನಂಗಾಗಿ ಹೋತ ಗಂಡ ನೆಟ್ಟಾನ ಕೊಟ್ಟ, ಒಂದು ತಿನ್ನಂಗಾಗಿ ಹೋತ ಗಂಡ ನೆಟ್ಟಾನ ಕೊಟ್ಟ.
ಅಲ್ಲ ಬೇಡ ಪಾಪನಿಂದ ಅವನು ಮಾರುದ್ದೈತಲ್ಲ. ಅಲ್ಲ ಮೊಬೈಲ್ ಇರೋದ ಮೂರು ಬಟ್ಟು ಗೊತ್ತೈತಿ. ಬಾ ಸಾಕ್ ಬೇಡ, ಅವನು ನಿಂತೀವಿ ಅಂದ್ರ ಮತ್ತೆ.
ಚಿನ್ನು ಚಿನ್ನು ಒಂದ ನಿಮಿಷ.
ಯವ್ವ
ನಡು ಊರಾಗ ಕಡದಾರ ಕಡಿಲಿ ಒಂದು ಹೋಗೋದು ಹೋಗ್ಬಿಡು ಸಾಕ.
ಏ ಹೇಳಲ್ಲ.
ನಡು ಊರಾಗ ಕಡದಾರ ಕಡಿಲಿ ಬೈ ಹೊಡಿ.
ಯವ್ವ, ಈ ದೇವಸ್ಥಾನ ಮಗನ ಹಿಡ್ಕೊಂಡಾರ ಕಡಿಲಿ, ಹಿಡ್ಕೊಂಡಾರ ಕಡಿಲಿ.
ನಡುವೂರಾಗ ಕಡದ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಎದ್ರ ಕರೀಲ್ಲ.
ನಿಮ್ಮಪ್ಪ ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. One two three four. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೋಗಿ ಡಾಗ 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 ಕುಣಿತಾಳ. ಹಾ, ನೀನು ಅವನು ಏಳರಾಗ ಹುಟ್ಟಿದ್ದ ನಡಿ.
ನೋಡಿ ನಿನ್ನ ಮಗಳು ಎಟ್ಟೈತೆ ಅನ್ನೋದು. ನಡಿ ಮನಿ ನಡಿ, ಶಾನೆ ನಡಿ.
ನಡಿಲೇ ಮೊಡ್ಕ ನಡಿ ಬಾ.
ಆತ್ಮೀಯ ಕಲಾಪ್ರೇಮಿಗಳು, ಕನ್ನಡ ಸ್ಟೇಟಸ್.